ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಅರವತ್ನಾಲ್ಕು. ಆಫೀಸ್ ಕೆಲಸ ಮುಗಿಸಿ ಪಿ ಜಿಗೆ ಬಂದ ಚಾರ್ವಿಗೆ ನಿಜಕ್ಕೂ ಮನಸ್ಸು ನೊಂದಿತ್ತು. ನಾನು ಮಾತಾಡಿಸ್ದೇ ಇದ್ದರೂ ಹರ್ಷ ಸರ್ ಆದರೂ ಅವರೇ ಕರೆದು ಮಾತಾಡಿಸ್ತಾ ಇರ್ಬೋದಿತ್ತು ಅಂತ ನೊಂದ್ಕೊಂಡ್ಲು. ಯಾಕಂದರೆ ಒಂದೇ ಒಂದು ದಿನ ಅವನನ್ನು ಮಾತಾಡಿಸ್ದೆ ಅವಳಿಂದ ಇರೋಕೆ ಸಾಧ್ಯ ಆಗಲಿಲ್ಲ. ಅಳುತ್ತಲೇ ಬೆಡ್ ಮೇಲೆ ಬೋರಲಾಗಿ ಬಿದ್ದು ಅತ್ತು ಅತ್ತು ಮಲಗಿದ್ಲು. ಅವಳ ರೂಮಲ್ಲಿ ರೀಮಾ ಕೂಡ ಇರಲಿಲ್ಲ. ಅವಳದ್ದು ಯಾವಾಗಲೂ ನೈಟ್ ಶಿಫ್ಟ್ ಇರ್ತಾ ಇದ್ದಿದ್ದರಿಂದ ಚಾರ್ವಿ ಜೊತೆ ಅವಳದ್ದು ವೀಕೆಂಡ್ ಇದ್ದಾಗ ಮಾತ್ರನೇ ಹೆಚ್ಚು ಮಾತುಕತೆ ಆಗ್ತಾ ಇರ್ತಿತ್ತು. ಹಾಗಾಗಿ ಅವಳಿಗೆ ಸಮಾಧಾನ ಮಾಡಿ ಊಟವನ್ನು ಮಾಡಿಸೋಕೆ ಕೂಡ ರೀಮಾ ಇಂದು ಇರಲಿಲ್ಲ. ಅತ್ತು ಅತ್ತು ಉಪವಾಸವೇ ಮಲಗಿದ್ಲು ಚಾರ್ವಿ. ರಾಜವಂಶಿ ಬಂಗ್ಲೆಯಲ್ಲಿ ಮಾತು ಹರಟೆಯ ನಡುವೆ ಊಟ ಸಾಗಿತ್ತು. ಊಟವಾದ ನಂತರ ವೈಭವ್ ಮತ್ತು ಸನ್ನಿಧಿ ತಮ್ಮ ಮಗನ ಜೊತೆ ದುಷ್ಯಂತ್ ಮತ್ತು ಧೃತಿ ಕೊಟ್ಟ ಉಡುಗೊರೆಗಳನ್ನು ಪಡ್ಕೊಂಡು ಅಲ್ಲಿಂದ ಹೊರಟರು. ಹೊರಡುವಾಗ ಮತ್ತೊಮ್ಮೆ ನಮಗೆ ಸೊಸೆಯನ್ನು ಕೊಡೋದನ್ನು ಮರಿಬೇಡಿ, ಆದಷ್ಟು ಬೇಗ ನಮಗೆ ಸೊಸೆ ಬೇಕು ಅಂತ ಹೇಳಿ ರೇಗಿಸಿ ಹೋಗಿದ್ರು. ಚಂದ್ರಪಾಲ್ ದಂಪತಿಗಳ ಆಸೆಯು ಅದೇ ಆಗಿದ್ದರಿಂದ ಅವರು ವೈಭವ್ ಮಾತಿಗೆ ಸಪೋರ್ಟ್ ಮಾಡಿದ್ರು. ಅಜ್ಜಯ್ಯನ ಜೊತೆ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿದ ಧೃತಿ ತನ್ನ ಗಂಡನಿಗೆ ಹಾಲನ್ನು ಕಾಯಿಸ್ಕೊಂಡು ರೂಮಿಗೆ ಹೋದಳು. ರೀ ಅಂತ ಮಾತಾಡಿಸಿ, ಅತ್ತೆ ಇವತ್ತು ತುಂಬ ಖುಷಿಯಾಗಿದ್ರು ಅಲ್ವಾ ಅಂತ ಕೇಳಿದ್ಲು. ಹೌದು ಹನಿ, ಇವತ್ತು ಅಮ್ಮ ಅಪ್ಪ ಇಬ್ಬರು ತುಂಬಾ ಖುಷಿಯಾಗಿದ್ರು. ಯಾಕಂದರೆ ತುಂಬ ದಿನಗಳಿಂದ ಅವರಿಗೂ ಒಂದು ಹೆಣ್ಮಗು ಬೇಕು ಅಂತ ಅನ್ನಿಸ್ತಾ ಇತ್ತಂತೆ. ಆಗ ಆ ಕೊರಗನ್ನು ಸನ್ನಿಧಿಯಕ್ಕ ನೀಗಿಸ್ಬಿಟ್ರು ಅಂತ ಖುಷಿಯಾದ. ತನ್ನ ಗಂಡನ ಖುಷಿಯನ್ನು ನೋಡಿ ಧೃತಿ ಕೂಡ ಮನಸಾರೆ ಖುಷಿಪಟ್ಲು. ಹಾಗೆ ವೈಭವ್ ಭಾವ ಇನ್ನೂ ತುಂಬ ವಿಷಯವನ್ನು ಹೇಳಿದ್ರು, ಅದೆಲ್ಲ ನೆನಪಿಲ್ವ ನಿಂಗೆ ಅಂತ ಹೇಳುತ್ತಾ ತನ್ನವಳನ್ನು ತನ್ನ ಮಡಿಲಿನಲ್ಲಿ ಕೂರಿಸ್ಕೊಳ್ತಾ ಶೃಂಗಾರದ ರಾತ್ರಿಗೆ ಹೆಜ್ಜೆ ಇಟ್ಟಿದ್ದ. ತನ್ನವನ ಮುತ್ತಿಗೆ ಸ್ಪಂದಿಸುತ್ತಾ ತಾನು ಮುತ್ತುಗಳನ್ನು ಅವನ ಖಾತೆಗೆ ಜಮೆ ಮಾಡುತ್ತಾ ಅಧರಗಳ ಬೆಸುಗೆ ಬೆಸೆದ್ರು. ಪ್ರಣಯದ ಮುನ್ನೊಲವಿನ ಸರಸವನ್ನು ನೀಗಿಸಿಕೊಂಡು ಶೃಂಗಾರದ ರಾತ್ರಿಗೆ ಖುಷಿಯಾಗಿ ಪ್ರಯಾಣಿಸಿದರು ದುಷ್ಯಂತ್ ಮತ್ತು ಧೃತಿ. ಮಾರನೇ ದಿನ ದುಷ್ಯಂತ್ ಮತ್ತು ಧೃತಿ ಇಬ್ಬರು ಒಟ್ಟಾಗಿ ಆಫೀಸಿಗೆ ಹೋಗೋ ದಿನ ಆಗಿದ್ರಿಂದ ಎಂದಿಗಿಂತ ಸ್ವಲ್ಪ ಬೇಗನೆ ಎದ್ದ ಧೃತಿ ತನ್ನ ಅವಸ್ಥೆಯನ್ನು ನೋಡಿಕೊಂಡು ನಾಚಿದ್ಲು. ಕೈಯಲ್ಲಿದ್ದ ಬಟ್ಟೆಗಳನ್ನೆಲ್ಲ ಸುತ್ತಕೊಂಡು ವಾಶ್ರೂಮ್ ಹೊಕ್ಕು ಬೇಗ ಬೇಗ ಸ್ನಾನ ಮಾಡಿ ಫ್ರೆಶಪ್ ಆಗಿ ಹೊರಗಡೆ ಬಂದ್ಲು. ಮನೆಯಲ್ಲಿ ಹಾಕೋ ಪ್ಲಾಜಾ ಪ್ಯಾಂಟ್ಗೆ ಟೀ ಶರ್ಟ್ ಹಾಕಿ ಕೂದಲನ್ನು ಸಣ್ಣ ಕ್ಲಿಪ್ನಲ್ಲಿ ಬಂಧಿಸಿ ಕೂದಲನ್ನು ಹಾರೋಕೆ ಬಿಟ್ಟು ಅಡುಗೆ ಮನೆಗೆ ಬಂದ್ಲು. ತಿಂಡಿ ಏನು ಮಾಡಬೇಕು ಅಂತ ಹಿಂದಿನ ದಿನವೇ ನಿರ್ಧರಿಸಿದ್ದರಿಂದ ಬೆಳಗ್ಗೆ ತಿಂಡಿ ಮಾಡುವ ತಯಾರಿ ನಡೆಸ್ಕೋತಾ ಇದ್ರು ಅಜ್ಜಯ್ಯ. ಅದನ್ನು ಕಂಡ ಧೃತಿ ಬೇಗ ಬೇಗ ಕೈಯಾಡಿಸಿ ತಿಂಡಿಯನ್ನು ಮುಗಿಸಿದ್ಲು. ಎಲ್ಲರಿಗೂ ಕಾಫಿಯನ್ನು ಕೊಡಲು ಹೊರಟ್ಲು. ಅಜ್ಜಯ್ಯನಿಗೂ ಕೊಟ್ಟು, ಅಜ್ಜಯ್ಯ ಕಾಫಿ ಕುಡಿತಾ ಇರಿ, ಅಷ್ಟರಲ್ಲಿ ನಾನು ಬರ್ತೀನಿ ಅಂತ ಹೇಳಿ ಚಂದ್ರಪಾಲ್ ದಂಪತಿಗೆ ಗುಡ್ ಮಾರ್ನಿಂಗ್ ವಿಶ್ ಮಾಡಿ ಕಾಫಿ ಕೊಟ್ಟು ದುಷ್ಯಂತ್ಗೆ ಕಾಫಿಯನ್ನು ತಗೊಂಡು ಹೋದ್ಲು.
ಗುಡ್ ಮಾರ್ನಿಂಗ್ ದುಷ್ ಅಂತ ಹೇಳ್ತಾ ಕಾಫಿಯನ್ನು ಟೇಬಲ್ ಮೇಲೆ ಇಟ್ಟು ಅವನ ಹಣೆಗೆ ಮುತ್ತಿಟ್ಟು, ಬೇಗ ಎದ್ದೇಳಿ ಸರ್, ಇವತ್ತಿಂದ ಆಫೀಸಿಗೆ ಹೋಗಬೇಕು ಅಂತ ಹೇಳಿದ್ಲು. ಹ್ಞೂ ಜಸ್ಟ್ ಟೂ ಮಿನಿಟ್ಸ್ ಹನಿ ಅಂತ ಹೇಳ್ತಾ ಮಗ್ಗಲು ಬದಲಿಸ್ದ ದುಷ್ಯಂತ್. ಬಾಲ್ಕನಿಯಲ್ಲಿ ಇದ್ದ ಗಿಡಕ್ಕೆ ನೀರನ್ನು ಹಾಕುವಾಗ ಸದ್ದಿಲ್ಲದೆ ಅವಳ ಟೀ ಶರ್ಟ್ ಒಳಗಡೆ ತಣ್ಣನೆಯ ಕೈ ಸ್ಪರ್ಶವಾದಾಗ ಕಣ್ಣು ಮುಚ್ಚಿ ಅನುಭವಿಸಿದ್ಲು. ಅವಳಿಗೂ ಗೊತ್ತು ಅದು ತನ್ನವನದೇ ಸ್ಪರ್ಶ ಅಂತ. ದುಷ್, ತುಂಬ ತುಂಟ ಆಗಿದ್ದೀರಾ ನೀವು ಅಂತ ಹೇಳ್ತಾ ಒಂದು ಕೈಯಲ್ಲಿ ಗಿಡಕ್ಕೆ ನೀರನ್ನು ಹಾಕುತ್ತಾ ಮತ್ತೊಂದು ಕೈಯಿಂದ ಅವನ ಕೈ ಮೇಲೆ ತನ್ನ ಕೈ ಇಟ್ಲು. ಸಣ್ಣಗೆ ನಕ್ಕ ದುಷ್ಯಂತ್ ಅವಳ ಭುಜದ ಮೇಲೆ ತಲೆ ಇಡುತ್ತಾ, ಈ ಧೃತಿ ಅನ್ನೋ ಮ್ಯಾಗ್ನೆಟ್ ದುಷ್ಯಂತ್ ಅನ್ನೋ ಕಬ್ಬಿಣಕ್ಕೆ ಸೆಳೀತಾ ಇದೆ, ಏನು ಮಾಡೋದು ಅಂತ ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತನ್ನ ಇಟ್ಟ. ರೀ, ಸಾಕು ಮಾಡಿ ನಿಮ್ಮ ತರ್ಲೇನ, ರಾತ್ರಿದು ಸಾಕಾಗ್ಲಿಲ್ವಾ ಅಂತ ಕೇಳಿದಾಗ, ನೀನು ಎಷ್ಟೇ ಸವಿದರೂ ಕರಗದ ಸವಿ ಜೇನು ಹನಿ ಅಂತ ಹೇಳುತ್ತಾ ತನ್ನವಳ ಅಧರದ ಜೇನು ಹೀರಿ ಕಾಫಿ ಕುಡಿದು ಸ್ನಾನಕ್ಕೆ ಹೋದ ದುಷ್ಯಂತ್. ನಾಚಿದ ಧೃತಿ ತನ್ನವನ ಸಿಹಿ ಕಾಟಕ್ಕೆ ಸೋತು ಶರಣಾಗಿ ಅವನ ಮುತ್ತಿಗೆ ಸ್ಪಂದಿಸಿದ್ಲು. ಸ್ನಾನಕ್ಕೆ ಅವನೋದ ನಂತರ ಅವನ ಬಟ್ಟೆಗಳನ್ನು ತೆಗೆದಿಟ್ಟು ಪರ್ಸ್ ತೆಗೆದಿಟ್ಟು ಅವಳ ಬಟ್ಟೆಯನ್ನು ಕೂಡ ರೆಡಿ ಮಾಡಿಕೊಂಡ್ಳು. ದುಷ್ಯಂತ್ ಸ್ನಾನದಿಂದ ಬಂದಾಗ ಬೇರೆ ಟವಲ್ನಿಂದ ಅವನ ತಲೆಯನ್ನು ಒರೆಸಿ ರೆಡಿಯಾಗೋಕೆ ಹೇಳಿ ವಾಶ್ರೂಮ್ ಹೊಕ್ಕು ಮುಖ ತೊಳೆದು ಬಂದ್ಲು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ರೆಡಿಯಾಗಿ ಡೈನಿಂಗ್ ಟೇಬಲ್ ಹತ್ರ ಬರೋ ಅಷ್ಟರಲ್ಲಿ ಚಂದ್ರಪಾಲ್ ಅವರು ಅದಾಗಲೇ ತಿಂಡಿ ತಿಂದು ಹೋಗಿದ್ದನ್ನು ಗುಣಶೀಲ ಅವರು ಹೇಳಿದ್ರು. ನಮ್ಮ ಜೊತೆನೇ ಬರ್ಬೋದಿತ್ತಲ್ಲ ಅಂತ ದುಷ್ಯಂತ್ ಹೇಳಿದಾಗ, ಅವರಿಗೆ ತಮ್ಮ ಸೊಸೆ ಮೊದಲ ಬಾರಿ ಆಫೀಸಿಗೆ ಬರ್ತಾ ಇರೋ ಖುಷಿ ತಡೆಯೋಕೆ ಆಗದೆ welcome ಮಾಡೋದಕ್ಕೆ ಅಂತ ಹೋಗಿದ್ದಾರೆ ಅಂತ ಹೇಳಿದ್ರು ಗುಣಶೀಲ. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಸಣ್ಣಗೆ ನಕ್ಕರಷ್ಟೆ. ನಂತರ ಅಜ್ಜಯ್ಯನ ಜೊತೆ ಸೇರಿ ಎಲ್ಲರಿಗೂ ಒಟ್ಟಿಗೆ ತಿಂಡಿಯನ್ನು ಬಡಿಸಿ ಧೃತಿ ಎಲ್ಲರ ಜೊತೆ ಒಟ್ಟಿಗೆ ತಿಂಡಿ ಮಾಡಿದ್ಲು. ಗುಣಶೀಲ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂಡು ದುಷ್ಯಂತ್ ಜೊತೆ ಆಫೀಸಿನ ಕಡೆಗೆ ಹೊರಟ್ಲು. ಚಂದ್ರಪಾಲ್ ಅವರಿಗೆ ತುಂಬಾ ಖುಷಿಯಾಗಿತ್ತು. ತನ್ನ ಮಗನ ಜೊತೆ ಇನ್ಮುಂದೆ ಸೊಸೆ ಕೂಡ ಆಫೀಸಿನ ಜವಾಬ್ದಾರಿಯನ್ನು ತಗೊಂಡ್ರೆ ಇನ್ಮುಂದೆ ನಾನು ನನ್ನ ಹೆಂಡತಿ ಜೊತೆ ವರ್ಲ್ಡ್ ಟೂರ್ ಹೋಗ್ಬೋದು ಅಂತ ಅವರಿಗೂ ಖುಷಿಯಾಗಿತ್ತು. ಹಾಗಾಗಿ ಚಂದ್ರಪಾಲ್ ಅವರು ಆಫೀಸಿನ ಸ್ಟಾಫ್ ಎಲ್ಲರಿಗೂ ತನ್ನ ಸೊಸೆ ಕಿರುಪರಿಚಯವನ್ನು ಮಾಡಿ ಆಫೀಸಿನ ಕೆಲಸವನ್ನು ಸದ್ಯಕ್ಕೆ ಹೋಲ್ಡ್ನಲ್ಲಿ ಇರಿಸಿ ಆಫೀಸಿನ ತುಂಬ ಬಲೂನ್ ಡೆಕೋರೇಷನ್ ಮಾಡಿಸ್ತಾ ತಮ್ಮ ಸೊಸೆಯನ್ನು ಸ್ವಾಗತಿಸೋಕೆ ಕಾಯ್ತಾ ಇದ್ರು. ನಿದ್ದೆಗಣ್ಣಲ್ಲಿ ತನ್ನ ಮನೆಯ ಬಾಗಿಲನ್ನು ತೆಗೆದ ಹರ್ಷನ ಮುಂದೆ ನಿಂತಿದ್ಲು ಚಾರ್ವಿ. ಅವನ ಮನೆ ಒಳಗಡೆ ಬಂದವಳೇ ಬಾಗಿಲನ್ನು ಕ್ಲೋಸ್ ಮಾಡಿದವಳು ಹರ್ಷನನ್ನು ಗಟ್ಟಿಯಾಗಿ ತಬ್ಬಿ ಬಿಕ್ಕಿ ಬಿಕ್ಕಿ ಅಳೋಕೆ ಶುರು ಮಾಡಿದ್ಲು. ಗಾಬರಿಗೆ ಬಿದ್ದ ಹರ್ಷ ಅವಳನ್ನು ಏನಾಯಿತು ಅಂತ ಕೇಳ್ದ. I love you Harsha sir ಅಂತ ಮತ್ತಷ್ಟು ಗಟ್ಟಿಯಾಗಿ ತಪ್ಕೊಂಡ್ಲು. ಅವಳನ್ನು ಹಿಂದೆ ಸರಿಸ್ದೋನು ಮೇಲಿಂದ ಕೆಳಗೊಮ್ಮೆ ದಿಟ್ಟಿಸಿ ನೋಡ್ದ. ನಂತರ ಇದು ಭ್ರಮೆ ಇರಬೇಕು ಅಂತ ಅಂದ್ಕೊಂಡು ಕಣ್ಣನ್ನು ಉಜ್ಜಿ ಉಜ್ಜಿ ನೋಡ್ಕೋತಾ ಇದ್ದ.
ತುಂಬ ಕಣ್ಣುಚ್ಕೋಬೇಡಿ, ಇದು ನಾನೇ ಅಂತ ಹೇಳ್ದವಳು ಮತ್ತೆ ಅವನ ಹತ್ರಕ್ಕೆ ಬಂದವಳು ಗಟ್ಟಿಯಾಗಿ ಅವನ ಎದೆಗೂಡಲ್ಲಿ ಮುಖವನ್ನು ಹುದುಗಿಸಿ I love you Harsha sir ಅಂತ ಮತ್ತೊಂದು ಸರ್ತಿ ಹೇಳಿದ್ಲು. ತಾನೇ ಮಾತನ್ನು ಮುಂದುವರಿಸಿದವಳು, ನೀವೇನೋ ನನಗೆ ಹೇಳಿದ್ರಿ, ಆದರೆ ಆಫೀಸಲ್ಲಿ ಮಾತ್ರ ಮಾತೇ ಆಡಿಸ್ಲಿಲ್ಲ ನೀವು, ನನಗೆ ಎಷ್ಟು ಹರ್ಟ್ ಆಯಿತು ಅಂತ ಗೊತ್ತಾ ಅಂತ ಅಳುತ್ತಲೇ ಅವನ ಎದೆಗೆ ಗುದ್ದಿದ್ಲು. ಹರ್ಷನಿಗೆ ಅವಳ ಮಾತುಗಳು ಯಾವುದು ತಲೆಗೆ ಹೋಗಲೇ ಇಲ್ಲ. ಅವಳು I love you ಅನ್ನೋ ಮಾತೇ ಪ್ರತಿಧ್ವನಿಸ್ತಾ ಇತ್ತು. ಅವಳನ್ನು ಗಟ್ಟಿಯಾಗಿ ತಪ್ಕೊಂಡೋನು ಅವನಿಗೆ ತನ್ನ ಪ್ರೀತಿ ತನ್ನ ಕೈ ಸೇರ್ತು ಅನ್ನೋ ಖುಷಿ ಮನದಲ್ಲಿ. ಇಬ್ಬರಿಗೂ ಸಮಯದ ಪರಿವೇ ಇರಲಿಲ್ಲ. ತುಂಬ ಹೊತ್ತು ಇಬ್ಬರು ನಿಂತಲ್ಲೇ ತಪ್ಕೊಂಡಿದ್ರು. ಮಾತುಗಳಿಗಿಂತ ಮೌನವೇ ಅಲ್ಲಿ ಹಿತವಾಗಿತ್ತು. ಅವನನ್ನು ಹಿಡ್ಕೊಂಡು ನಿಂತ ಭಂಗಿಯಲ್ಲೇ, ಹರ್ಷ ಸರ್, ಇವತ್ತು ಆಫೀಸಿಗೆ ಹೋಗೋದು ಬೇಡ ಪ್ಲೀಸ್, ನನಗೆ ನಿಮ್ಮ ಜೊತೆ ಇರಬೇಕು, ಬಹಳಷ್ಟು ಸಮಯ ಕಳಿಬೇಕು ಅಂತ ಅನ್ನಿಸ್ತಿದೆ ಅಂತ ಮೊದಲ ಬಾರಿ ಮುಜುಗರವಿಲ್ಲದೆ ತನ್ನವನ ಹತ್ತಿರ ಮನಸ್ಸಿನ ಮಾತನ್ನು ಹೇಳ್ಕೊಂಡಿದ್ಲು ಚಾರ್ವಿ. ಹಾಗೆ ಹರ್ಷನಿಗೂ ಕೂಡ ಇಂದು ಆಫೀಸಲ್ಲಿ ಯಾವುದೇ ಮೀಟಿಂಗ್ಸ್ ಇರಲಿಲ್ಲ. ಹಾಗೆ ಮುಖ್ಯವಾದ ಕೆಲಸಗಳು ಯಾವುದೂ ಇಲ್ಲದೇ ಇದ್ದಿದ್ರಿಂದ ಚಾರ್ವಿ ಮಾತಿಗೆ ತಕ್ಷಣವೇ ಒಪ್ಕೊಂಡ. ಅವಳಿಗೂ ಕೂಡ ಖುಷಿಯಾಯಿತು. ಸರಿ, ನೀನು ಇಲ್ಲೇ ಕೂತಿರು, ನಾನು ಹೋಗಿ ಬೇಗ ಫ್ರೆಶ್ ಅಪ್ ಆಗಿ ಬಂದು ನಿನಗೆ ಕಾಫಿ ಮಾಡಿ ತಿಂಡಿ ಮಾಡಿಕೊಡ್ತೀನಿ ಅಂತ ಹೇಳ್ದೋನು ವಾಶ್ರೂಮ್ ಹೊಕ್ಕು ಫ್ರೆಶ್ ಅಪ್ ಆದವನು ಇಬ್ಬರಿಗೂ ಕಾಫಿ ಮಾಡ್ದ. ಅಡುಗೆ ಮನೆಯಲ್ಲಿದ್ದ ಕಟ್ಟೆ ಮೇಲೆ ಕೂತ್ಕೊಂಡು ಕಾಫಿಯನ್ನು ಕುಡಿತಾ ಇದ್ದೋಳು ಬಿಡದೆ ತನ್ನವನನ್ನೇ ನೋಡುತ್ತಾ ಕಣ್ಣನ್ನು ತುಂಬ್ಕೋತಾ ಇದ್ಲು. ಯಾಕೆ ಹಾಗೆ ನೋಡ್ತಾ ಇದೀಯಾ, ನಂಗೆ ದೃಷ್ಟಿಯಾಗುತ್ತಷ್ಟೇ ಅಂತ ರೇಗಿಸ್ತಾ ಇದ್ದ ಹರ್ಷನ ಮಾತಿಗೆ, ನಿನ್ನೆ ಎಲ್ಲ ಎಷ್ಟು ನಿಮ್ಮನ್ನು ಮಿಸ್ ಮಾಡಿಕೊಂಡೆ ಅಂತ ಗೊತ್ತಾ ಹರ್ಷ ಸರ್, ಅದಕ್ಕೆ ಇವತ್ತು ಸಾಕು ಅನ್ಸೋಷ್ಟು ನಿಮ್ಮನ್ನು ಕಣ್ ತುಂಬ್ಕೋತೀನಿ ಅಂತ ಹೇಳ್ದೋಳ ಮಾತಿಗೆ ಕಾಫಿ ಕಪ್ಪನ್ನು ಅಲ್ಲೇ ಇಟ್ಟು ಅವಳ ಹತ್ತಿರ ಬಂದು ಅವಳ ಕಾಲನ್ನು ತನ್ನ ಸೊಂಟದ ಹಿಂದೆ ಸುತ್ತಿಸ್ಕೊಂಡು ಅವಳ ಸೊಂಟದ ಸಹಾಯದಿಂದ ತನ್ನ ಹತ್ತಿರ ಎಳ್ಕೊಂಡ. ಸರ್ ಅಂತ ತೊದಲ್ದೋಳ್ಗೆ ಈ ಕಣ್ ತುಂಬ್ಕೋ ಅಂತ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ದ. ಅವನ ಕೊರಳಿಗೆ ತನ್ನ ಕೈಯಿಂದ ಹಾರ ಹಾಕ್ದೋಳು, ನಿಮ್ಮನ್ನು ಬಿಟ್ಟಿರೋದು ತುಂಬ ಕಷ್ಟ ಸರ್ ಅಂತ ಮತ್ತೆ ಕಣ್ಣನ್ನು ತುಂಬಿಕೊಂಡ್ಲು. ಹರ್ಷನಿಗೆ ಚಾರ್ವಿ ತನ್ನನ್ನು ಒಂದೇ ಒಂದು ದಿನಕ್ಕೆ ಎಷ್ಟು ಮಿಸ್ ಮಾಡ್ಕೊಂಡಿರ್ಬೋದು ಅನ್ನೋ ಅಂದಾಜು ಸಿಕ್ಕಿತ್ತು. ಅವಳನ್ನು ಬಿಡದೆ ಹಾಗೆ ಕಾಫಿಯನ್ನು ಕುಡಿದು ಮುಗಿಸ್ದೋನು ಅವಳ ಕಣ್ಣನ್ನು ಒರೆಸಿ ಅವಳ ತುಟಿಗೆ ತನ್ನ ಹೆಬ್ಬೆರಳಿನಿಂದ ಸವರ್ದ. ಚಾರ್ವಿಗೆ ಮೈಯೆಲ್ಲ ಮಿಂಚಿನ ಸಂಚಾರವಾದಂತೆ ಆಗಿ ಹರ್ಷನನ್ನ ಎಳೆದು ತನ್ನ ಎದೆಗೆ ಒತ್ಕೊಂಡ್ಲು. ಅವನು ನಿಧಾನವಾಗಿ ಕಣ್ಣೆತ್ತಿ ಅವಳನ್ನೊಮ್ಮೆ ನೋಡಿ ಸಣ್ಣಗೆ ನಕ್ಕ. ಅವಳಿದ್ದ ಭಂಗಿಯಲ್ಲೇ ಅವಳ ಕಾಲನ್ನು ತನ್ನ ಸೊಂಟಕ್ಕೆ ಸುತ್ತಿಸ್ಕೊಂಡು ಹಾಗೆ ಎತ್ಕೊಂಡು ರೂಮ್ ಕಡೆ ಹೋದ ಹರ್ಷ. ಅವಳನ್ನು ಬೆಡ್ ಮೇಲೆ ಮಲಗಿಸಿ ಅವಳ ಮುಖದ ಹತ್ತಿರ ಬಾಗಿದವನು, ನಮ್ಮಿಬ್ಬರ ಪ್ರೀತಿ ಸಕ್ಸಸ್ ಆಗಿದ್ದಕ್ಕೆ ಟ್ರೀಟ್ ಬೇಡವಾ ಚಾರು ಅಂತ ಸಿಹಿಯಾಗಿ ಕೇಳ್ದೋನ್ಗೆ ಅವಳು ಮತ್ತಷ್ಟು ನಾಚಿದ್ಲು. ಇದನ್ನೇ ಒಪ್ಪಿಗೆ ಅಂತ ಅಂದ್ಕೊಳ್ಳ ಅಂತ ಕೇಳಿ ಅವಳ ಅಧರಗಳಿಗೆ ಲಗ್ಗೆ ಇಟ್ಟಿದ್ದ. ಇಬ್ಬರು ತುಂಬ ಹೊತ್ತು ಜೇನಿನ ಹೊಳೆಯಲ್ಲಿ ಮಿಂದವರು ಉಸಿರುಗಟ್ಟಿಸೋವರೆಗೂ ಮುತ್ತಿನಿಂದ ಬೇರ್ಪಡಲಿಲ್ಲ.
ಜೋರಾದ ಉಸಿರನ್ನು ಎಳೆದು ಬಿಡುತ್ತಾ ತನ್ನ ಉಸಿರನ್ನು ತಹಬದಿಗೆ ತರೋ ಪ್ರಯತ್ನ ಮಾಡ್ತಾ ಇದ್ಲು ಚಾರ್ವಿ. ಅವಳನ್ನು ನೋಡಿದ ಹರ್ಷ ಅವಳ ಕೈಯನ್ನು ಹಿಡಿದು ಬೆನ್ನನ್ನು ಸವರ್ತಾ ಸಮಾಧಾನ ಮಾಡ್ತಾ ಇದ್ದ. ಸರ್, ನಾನು ನಿಮಗೆ ಮುಖ್ಯವಾದ ವಿಚಾರವೊಂದನ್ನು ಹೇಳಬೇಕಿತ್ತು ಅಂತ ಅಂದ್ಲು. ಆದರೆ ಈಗಲ್ಲ, ತಿಂಡಿ ತಿಂದ ನಂತರ ಹೇಳು ಅಂತ ಹೇಳ್ದ ಹರ್ಷ. ಅವನಿಗೂ ಗೊತ್ತಿತ್ತು ಅವಳ ಗತ ಜೀವನದ ಬಗ್ಗೆ ಹೇಳಬಹುದು ಅಂತ ಅಂದಾಜಿಸಿದ್ದ. ಅವಳ ಪಾಸ್ಟ್ ಬಗ್ಗೆ ಹೇಳಿದಾಗ ಅವಳ ಮನಸ್ಸು ಸರಿ ಇರೋದಿಲ್ಲ, ಹಾಗಾಗಿ ತಿಂಡಿಯನ್ನು ಸರಿಯಾಗಿ ತಿನ್ನೋದಿಲ್ಲ ಅಂತ ಆ ರೀತಿ ಹೇಳಿದ್ದ ಹರ್ಷ. ಚಾರು ಅಂತ ಅವಳನ್ನು ತನ್ನ ಬಾಹುಗಳಲ್ಲೇ ಎತ್ಕೊಂಡು ಅಡುಗೆ ಮನೆ ಕಡೆಗೆ ಹೋದ ಹರ್ಷ. ಸರ್, ನಾನು ನಡ್ಕೊಂಡೇ ಬರ್ತೀನಿ ಅಂತಂದ್ರೂ ಕೇಳದೆ ಅವನೇ ಅಡುಗೆ ಮನೆ ಸ್ಲ್ಯಾಬ್ ಮೇಲೆ ಕೂರಿಸ್ದ. ನೋಡು ಚಾರು, ಇದು ಆಫೀಸಲ್ಲ, ಸೊ ನಾನು ನಿನ್ನ ಸರ್ ಅಲ್ಲ, ಕಾಲ್ ಮೀ ಹರ್ಷ ಅಂತ ಅಂದ. ನಿಧಾನವಾಗಿ ಹರ್ಷ ಅಂತಂದ್ಲು. ಸೋ ಸ್ವೀಟ್ ಅಂತ ಅವಳ ಕೆನ್ನೆಗೆ ಮುತ್ತೊಂದನ್ನು ರವಾನಿಸ್ದ. ನಾಚಿಕೆಗೆ ಚಾರ್ವಿ ಕೆನ್ನೆ ಕೆಂಪಾಯಿತು.